ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು methi puriನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ, ಹಾಗೆ ಅಷ್ಟೇ ಹಗುರ, ತಿನ್ನೋಕ್ಕೂ ಅಷ್ಟೇ ರುಚಿ. ಹಾಗೆ ಇದ್ರ ಜೊತೆಗೆ ನಾನು ಬೆಟ್ಕೇರಿ ಚಟ್ನಿನ ಮಾಡಿದ್ದೀನಿ. ಇದಂತೂ ನೀವು ಮೆಂತ್ಯ ಪಲ್ಯದಿಂದ ಆಲ್ರೆಡಿ ಚಪಾತಿ, puri ತುಂಬ ವೆರೈಟೀಸ್ ಆಲ್ರೆಡಿ ಟ್ರೈ ಮಾಡಿರ್ತೀರ ಅಲ್ವಾ? ಈ ಥರ ಒಮ್ಮೆ ಚನದಾಲ್ puriನ ಟ್ರೈ ಮಾಡಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನೀವು ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ಕಟ್ಬೋದು, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಇಲ್ಲಿ ಈ puri ಮಾಡೋಕ್ಕೆ ನಾನು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡಾದಮೇಲೆ ರಫಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಫೈನಾಗಿ ಏನು ಕಟ್ ಮಾಡ್ಕೊಳ್ತಾ ಇಲ್ಲ, ರಫಾಗಿ ಚಾಪ್ ಮಾಡಿಕೊಂಡ್ರೆ ಸಾಕು. ಹಾಗೆ ಇಲ್ಲಿ ಕ್ವಾಂಟಿಟಿ ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಮೆಂತ್ಯ ಸೊಪ್ಪು ಬೇಕಾಗುತ್ತೋ ಅಷ್ಟು ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಪ್ಯಾನಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಈ ಸೊಪ್ಪೆಲ್ಲ ಸ್ವಲ್ಪ ಶ್ರಿಂಕ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ಒಮ್ಮೊಮ್ಮೆ ಈ ಸೊಪ್ಪು ಕೂಡ ಇಸ ಬಂದಿರುತ್ತೆ, ಅದು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಹೋಗುತ್ತೆ. ಆ ಥರ ಫ್ರೈ ಮಾಡ್ಕೊಂಡು ಆದಮೇಲೆ ಅದನ್ನು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಚನ್ನದಾಲ್ನ ನಾನು ನಾಲ್ಕು ಗಂಟೆಗಳ ಮುಂಚೆನೇ ನೆನೆಸಿ ಇಟ್ಕೊಂಡಿದ್ದೆ. ನೀವು ಬೇಕು ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ತೀನಿ ಅನ್ನೋದಾದರೆ ನೈಟೇ ನೆನೆ ಇಟ್ಕೊಂಡ್ರೆ ಸಾಕು. ಇಲ್ಲಿ ಎಲ್ಲ ಜಾರ್ಗೆ ಹಾಕ್ಕೊಂಡು ಒಂದು ಇಂಚಷ್ಟು ಅಲ್ಲ ಹಾಕ್ಕೊಂಡು ಚೆನ್ನಾಗಿ ಫೈನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನ ನೋಡಿ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಫೈನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಯಾವುದೇ ಥರ ಕಾಳು ಇಲ್ಲದೆ ಇರೋ ಥರ ನೀವು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಈ puri ನೀವು ಏನಿದೆ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ನೀವು ಮಾಡ್ಕೊಳ್ಬೋದು, ಯಾಕಂದರೆ ಪಲ್ಯ ಏನು ಬೇಕಾಗಲ್ಲ. ಇದರಲ್ಲಿ ನಾವು ಮಸಾಲ ಇಂಗ್ರೀಡಿಯೆಂಟ್ನ ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಮಸಾಲೆ ಐಟಮ್ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ ಪೌಡರು, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗೆ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಹಿಂಗು. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಹಾಕ್ಕೊಂಡಿದ್ದೀನಿ, ಅಂದರೆ ಅಜ್ವೈನ್. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕರಿ ಎಳ್ಳು ಬಳಸಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋದ್ರಿಂದ puri ಏನಿದೆ ನೀವು ತುಂಬ ಹೊತ್ತು ಮಾಡಿ ಇಟ್ಟರು ಕೂಡ ಹಾಗೆ ಕ್ರಿಸ್ಪಿಯಾಗಿ ಮತ್ತು ಉಬ್ಬಿರುತ್ತಲ್ಲ ಅದು ಹಂಗೆ ಇರುತ್ತೆ, ಏನು ಮೆತ್ತಗೆ ಬೀಳಲ್ಲ ಬೇಗ. ಹಾಗೆ ಇಲ್ಲಿ ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಿಸ್ ಆಯಿತು, ನಾನು ಆವಾಗಲೇ ತೋರಿಸೋದು ನಿಮಗೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ ಹಾಕ್ಕೊಂಡಿದ್ದೀನಿ. ನೀವು ಖಾರನ ಬೇಕು ಅಂದರೆ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ಅಚ್ಕಾರದ ಪೌಡರ್ ಬಳಸಿದ್ದೀನಿ ಅಲ್ವಾ, ನಿಮಗೆ ಅಚ್ಕಾರದ ಪೌಡರ್ ಬೇಡ ಅನ್ನೋದಾದರೆ ಮಿಕ್ಸಿಯಲ್ಲಿನೇ ಒಂದು ಎರಡು ಮೆಣಸಿನ್ಕಾಯಿ ಹಾಕಿ ಮಾಡ್ಕೊಳ್ಬೋದು, ಅದನ್ನು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೀವು ನಿಮ್ಮ ಮೇಲೆ ಡಿಪೆಂಡ್, ಮಕ್ಕಳು ತಿಂತಾರೆ ಅನ್ನೋದಾದರೆ ಆ ಥರ ಕೂಡ ನೀವು ಮಾಡ್ಕೊಳ್ಬೋದು. ಈ ಇಲ್ಲಿ ನಾನು puri ಮಾಡೋಕ್ಕೆ ಗೋಧಿ ಹಿಟ್ಟನ್ನ ಬಳಸಿದ್ದೀನಿ. ಒಂದು ಎರಡರಿಂದ ಮೂರು ಸೌಟಷ್ಟು ಹಾಕ್ಕೊಂಡಿದ್ದೀನಿ, ಅಂದರೆ ನಿಯರ್ಲಿ ಒಂದು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕಿ ನಾನು ಮಿ ನಾದ್ಕೊಳ್ತಾ ಇದ್ದೀನಿ. ತೀರಾ ನೀರಾಗಿ ಇರಬಾರ್ದು, ತೀರಾ ಗಟ್ಟಿ ಕೂಡ ಇರಬಾರ್ದು. puri ಮಾಡೋಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಇಟ್ಟಿದ್ರೆ ಸಾಕು. ಇದನ್ನು ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ.
ಇಪ್ಪತ್ತು ನಿಮಿಷ ಆದಮೇಲೆ ಮತ್ತೆ ಒಮ್ಮೆ ಚೆನ್ನಾಗಿ ನಾದ್ಕೊಳ್ಳಿ. ಹಾಗೆ puri ಯಾವ ಥರ ಮಾಡ್ಕೊಳ್ತೀರೋ, ಯಾವ ಥರ ಲಟ್ಟಿಸ್ಕೊಳ್ತೀರೋ ಸೇಮ್ ಅದೇ ಥರ puri ಮಾಡ್ಕೊಳ್ಳೋದು. ಟೀ ಟೈಮ್ಗಂತೂ ತುಂಬಾ ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಇದಕ್ಕೆ ಯಾವುದೇ ಥರ ಪಲ್ಯ ಬೇಕಾಗಲ್ಲ, ಚಟ್ನಿ ಬೇಕಾಗಲ್ಲ, ಬರೀ puri ಒಂದೇ ತಿಂದರೆ ಸಾಕು, ಅಷ್ಟು ಟೇಸ್ಟಿಯಾಗಿರುತ್ತೆ. ತೀರಾ ಇಲ್ಲಿ ಪೂರಿನ ದಪ್ಪವಾಗಿ ಕೂಡ ಲಟ್ಟಿಸ್ಕೊಳಕ್ಕೆ ಹೋಗಬೇಡಿ, ತೀರಾ ತೆಳುವಾಗಿ ಕೂಡ ಲಟ್ಟಿಸ್ಕೊಳಕ್ಕೆ ಹೋಗಬೇಡಿ, ಮೀಡಿಯಮ್ ಆಗಿ ಲಟ್ಟಿಸ್ಕೊಳ್ಳಿ. ಯಾಕಂದರೆ ತೀರಾ ತೆಳು ಲಟ್ಟಿಸ್ಕೊಂಡ್ರೆ puri ಉಬ್ಬಿ ಬರಲ್ಲ, ದಪ್ಪ ಆಗಿಬಿಟ್ರೆ ಉಬ್ಬಿ ಬರುತ್ತೆ, ಬಟ್ ಆದಮೇಲೆ ಏನು ತಣ್ಣಗಾದ್ಮೇಲೆ puri ತಿನ್ನೋಕ್ಕೆ ಅಷ್ಟು ಟೇಸ್ಟ್ ಅನಿಸಲ್ಲ. ಹಾಗಾಗಿ ಮೀಡಿಯಮ್ ಲಟ್ಟಿಸ್ಕೊಳ್ಳಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು, puri ಅನ್ನೋದು ಆವಾಗ ಉಬ್ಬಿ ಬರುತ್ತೆ. ಈ ಥರ ಕಡಾಯಿಯಲ್ಲಿ ಎಷ್ಟು puri ಹಿಡಿಯುತ್ತೋ ನೀವು ಅಷ್ಟು ಪೂರಿನ ಹಾಕ್ಕೊಂಡು ಒಮ್ಮೆಟ್ಲೆ ಮಾಡ್ಕೊಳ್ಬೋದು. ಇಲ್ಲಿ puri ಎಲ್ಲ ಫ್ರೈ ಆದಮೇಲೆ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಚನಾದಾಲ್ puri ಅನ್ನೋದು ರೆಡಿಯಾಗಿರುತ್ತೆ ನಿಮಗೆ. ತುಂಬಾ ಈಸಿ recipe. ಈಗ ಈಗಿನ ಕಾಲದಲ್ಲಿ ಟೈಮ್ ಕೂಡ ಸೇವ್ ಮಾಡಬೇಕು ಅಂದರೆ ಗ್ರೇವಿ ಗೀವಿ ಏನಾದರೂ ಮಾಡೋಕ್ಕೆ ಟೈಮ್ ಇರಲ್ಲ ನಿಮಗೆ ಅನ್ನೋದು ಅಂದಾಗ ಈ ಥರ ಪೂರಿನ ಮಾಡ್ಕೊಳ್ಳಿ, ಮಕ್ಳಿಗೂ ಇಷ್ಟ ಆಗುತ್ತೆ. ಹಾಗೆ ಮಿಕ್ಕಿದ puri ಇದ್ದಾಗ ಏನಾದರೂ puri ತಿನ್ನೋಕೆ ಇಷ್ಟ ಇಲ್ಲ ಅಂದಾಗ ನೀವು ಇದೇ ರೆಸಿಪಿನಲ್ಲಿ ನಿಪ್ಪಟ್ಟು ಕೂಡ ಮಾಡ್ಕೊಳ್ಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನೀವು ನಿಪ್ಪಟ್ಟು ಮಾಡಿಕೊಂಡ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಯಾವಾಗ ಬೇಕೋ ಆವಾಗ ನೀವು ಟೀ ಟೈಮ್ ಜೊತೆಗೆ ಸ್ನ್ಯಾಕಾಗಿ ತಿನ್ಬೋದು. ನೋಡಿ, ನಾನು ಈ ಥರ ನಿಪ್ಪಟ್ಟು ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಯಾವಾಗ ಟೈಮ್ ಸಿಗುತ್ತೋ ಈ ಥರ ಚನದಾಲ್ ಪೂರಿನ ಒಮ್ಮೆ ಟ್ರೈ ಮಾಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ, ನಮಗೂ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ. Thanks for watching.